Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ಇದರಿಂದ ಆಲ್ರೆಡಿ ಹೆಂಡತಿಯಾಗಿರೋ ಕಾವೇರಿ ಕೂಡ ಮೋಸ ಆಗ್ತಾ ಇತ್ತು. ಏನ್ ಮಾಡ್ಬೇಕಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದೆ. ಅದಕ್ಕೆ ಅವತ್ತು ರೆಸಾರ್ಟ್ ಅಲ್ಲಿ ನನ್ನಿಂದ ನಿಮ್ಗೆ ಯಾವುದೇ ರೀತಿ ಮೋಸ ಆಗಲ್ಲ ಅಂತ ನಾನ್ ನಿಮ್ಗೆ ಪ್ರಾಮಿಸ್ ಮಾಡಿದ್ದು ಅಂತ ಅಗಸ್ತ್ಯ ಹೇಳ್ತಾನೆ. ಇಷ್ಟೆಲ್ಲ ಗೊತ್ತಿದ್ರು, ನಿಮ್ಗೆ ಇಷ್ಟೆಲ್ಲ ಮೆಚುರಿಟಿ ಇದ್ರೂನು ನೀವ್ ಯಾಕೆ ನನ್ಗೆ ತಾಳಿ ಕಟ್ಟೋದಕ್ಕೆ ರೆಡಿಯಾದ್ರಿ ಅಗಸ್ತ್ಯ ಅಂತ ವೃಂದ ಕೇಳ್ತಾಳೆ. ಹೇಳದ್ನಲ್ಲ ನಾನು, ಇದ್ರಲ್ಲಿ ನನ್ ಸಿಸ್ ಲೈಫ್ ಇತ್ತು, ಆದ್ರೆ ನಾನಂತೂ ನಿಮ್ಮನ್ನ ಮದ್ವೆ ಆಗ್ತಾ ಇರ್ಲಿಲ್ಲ, that's for sure. ಹೇಗಾದ್ರೂ ಮಾಡಿ ಇನ್ನೊಂದ್ ವೇಲಾದ್ರೂ ನಾನು ನಿಮ್ಗೆ ಸತ್ಯ ಹೇಳ್ತಾ ಇದ್ದೆ. ಆ ದೇವ್ರೇ ಈ ತರ ಒಂದ್ ಸಿಚುವೇಶನ್ ಕ್ರಿಯೇಟ್ ಮಾಡ್ದ ಅನ್ಸುತ್ತೆ ಅಂತ ಅಗಸ್ತ್ಯ ಹೇಳ್ತಾನೆ. ನಿಮ್ ಈ ಕೋಪದಿಂದ ನೀವು ಗಾಡಿ ಓಡ್ಸೋ ತರ ಆಯ್ತು. ಗೊತ್ತಿದ್ದೋ ಗೊತ್ತಿಲ್ದೇನೋ ನಿಮ್ ಈ ಪರಿಸ್ಥಿತಿಗೆ ನಾನು ಕಾರಣ ಆಗ್ಬಿಟ್ಟೆ. ನಿಮ್ ಈ ದೈಹಿಕ ನೋವಿನ ಜೊತೆ ನಾನು ಒಂದ್ ಹೆಣ್ಣಾಗಿ ನೀವು ಅಗಸ್ತ್ಯ ಸರ್ ಮೇಲೆ ನೀವಿಟ್ಟಿದ್ ಭಾವನೆ ಪ್ರೀತಿಗೆ ಮೋಸ ಆಗಿದ್ದು ನನ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮೇಡಮ್ ಅಂತ ಕಾವೇರಿ ಕೇಳ್ತಾಳೆ. ಇದ್ರಲ್ಲಿ ನಿನ್ ತಪ್ಪೇನೂ ಇಲ್ಲ ಅಂದ್ಮೇಲೆ ನೀನ್ ಯಾಕೆ ಸಾರಿ ಕೇಳ್ತಾ ಇದೀಯಾ? ಎಲ್ಲ ನನ್ನ ಹಣೆ ಬರಹ ಅಷ್ಟೇ. ನಾನು ನಿಮ್ಮಿಬ್ರು ಅಪ್ರಿಶಿಯೇಟ್ ಮಾಡ್ಲೇಬೇಕು, ಬೇಕಂದ್ರೆ ಬೇಕೇ ಬೇಕು ಅಂತ ಹಠ ಹಿಡಿಯೋಳ್ ನಾನು. ನಾನು ಎಷ್ಟೇ ಕೋಪ ಮಾಡ್ಕೊಂಡ್ರು ನೀವಿಬ್ರು ಅದ್ ಹೇಗ್ ಅಷ್ಟೊಂದ್ ಕಾಮ್ ಆಗಿದ್ರಿ, ಅಷ್ಟೊಂದ್ ಪೇಷನ್ಸ್ ಆಗಿದ್ರಿ. ನಾನು ಹುಚ್ಚತನಕ್ಕೆ ಎದುರ್ಕೊಂಡ್ತಾನೆ ನೀವಿಬ್ರು ನನ್ನನ್ನ ಸತ್ಯನ ಮುಚ್ಚಿಟ್ಟಿದ್ದು. ನಾನು ನನ್ನ ವಸ್ತುನ ಬೇರೆಯವ್ರಿಗೆ ಕೊಡಲ್ಲ ಅಷ್ಟೇ, ಹಂಗಂತ ಇನ್ನೊಬ್ರು ವಸ್ತುನು ನಾನು ಕಿತ್ಕೊಳ್ಳಲ್ಲ, ಅಷ್ಟೆಲ್ಲ ನಾನು ಕ್ರೂರಿನೂ ಅಲ್ಲ ಅಂತ ವೃಂದ ಹೇಳ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಮೇಡಮ್, ಇವಾಗ ಯಾಕೆ ಆಗಿರೋದ್ನೆಲ್ಲ ಯೋಚನೆ ಮಾಡಿ ಮನ್ಸ್ಗೆ ನೋವು ಮಾಡ್ಕೊಂತಾ ಇದ್ದೀರಾ? ಇವಾಗ ನಾವು ಆಗೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಕಾವೇರಿ ಹೇಳ್ತಾಳೆ. ಬಟ್ ಸ್ಟಿಲ್ ನನ್ನಿಂದ ನಿಮ್ಮಿಬ್ರಿಗೂ ತುಂಬಾನೇ ಹರ್ಟ್ ಆಗಿದೆ, ನನ್ನನ್ನ ನೀವಿಬ್ರು ಕ್ಷಮಿಸ್ತೀರಾ ಅಲ್ವಾ ಅಂತ ವೃಂದ ಕೇಳ್ತಾಳೆ. ಅಯ್ಯೋ, ಕ್ಷಮೆ ಎಲ್ಲ ಯಾಕೆ? ನಿಮ್ ಜಾಗದಲ್ಲಿ ನಿಂತ್ ನೋಡಿದ್ರೆ ಇದ್ರಲ್ಲಿ ನಿಮ್ದು ಏನು ತಪ್ಪಿಲ್ಲ. ನೀವೀಗ ಟ್ಯಾಬ್ಲೆಟ್ ತಗೊಳ್ಬೇಕು, ಒಂದ್ ನಿಮಿಷ ಇರಿ ಅಂತ ಹೇಳಿ ಅಗಸ್ತ್ಯ ಟ್ಯಾಬ್ಲೆಟ್ ತಗೊಂಡ್ ಬರ್ತಾನೆ. ವೃಂದ ಅವ್ರೆ, ನೀವೇನು ಯೋಚನೆ ಮಾಡ್ಬೇಡಿ, ಆರಾಮಾಗಿ ನಿದ್ದೆ ಮಾಡಿ ಮಲ್ಕೊಳ್ಳಿ ನೀವು ಅಂತ ಅಗಸ್ತ್ಯ ಹೇಳ್ತಾನೆ. Thanks Kaveri ಅಂತ ವೃಂದ ಹೇಳ್ತಾಳೆ. ಒಂದೇ ಮನೆಯವರು ಅಂದ್ಮೇಲೆ ಹೀಗೆಲ್ಲ thanks ಎಲ್ಲ ಹೇಳ್ಬಾರ್ದು ಮೇಡಮ್ ನೀವು ಅಂತ ಕಾವೇರಿ ಹೇಳ್ತಾಳೆ. ಹಂಗಾದ್ರೆ ನೀನ್ ಯಾಕೆ ನನ್ನನ್ನ ಮೇಡಮ್ ಅಂತ ಕರಿತೀಯಾ, ವೃಂದ ಅಂತಾನೆ ಕರಿ ಅಂತ ವೃಂದ ಹೇಳ್ತಾಳೆ. ಸರಿ ವೃಂದ ಅವ್ರೆ, ನೀವಿವಾಗ ಮಲ್ಕೊಳ್ಳಿ ಅಂತ ಹೇಳಿ ಕಾವೇರಿ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಅಗಸ್ತ್ಯ ಟೆರಸ್ ಮೇಲೆ ಏನೋ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಲ್ಲಿಗೆ ಕಾವೇರಿ ಬರ್ತಾಳೆ. ಅಗಸ್ತ್ಯನ ಅಪ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾಳೆ. ಇವಾಗ ಸಮಾಧಾನ ಆಯ್ತಾ ನಿಮ್ಗೆ? ಏನೇನೋ ಆಗಿ ಎಲ್ಲಾ ವನವಾಸನು ಮುಗಿಸಿ ನೀವೇ ನಮ್ಮನೆ ಸೊಸೆ ಅಂತ ಎಲ್ರಿಗೂ ಗೊತ್ತಾಯ್ತಲ್ಲ, ಅಷ್ಟು ಸಾಕು ಹೆಂಡ್ತಿ ನನ್ಗೆ, ಈಗ ಏನೋ ಒಂಥರ ನೆಮ್ಮದಿ ಅಂತ ಅಗಸ್ತ್ಯ ಹೇಳ್ತಾನೆ. ಸರ್, ಒಂಥರ ನಿರಾಳ ಆಗಿದ್ದೇನೋ ನಿಜ, ಆದ್ರೆ ನಾವಿಬ್ರು ವಿವೇಕ್ ಸರು ಅನಿಕಾ ಮೇಡಮ್ ಚೆನ್ನಾಗಿರ್ಲಿ ಅಂತ ಏನೇನೆಲ್ಲ ಸಹಿಸ್ಕೊಂಡ್ವೋ ಅದೇ ಆಗದೆ ಇದ್ರೆ ಏನ್ ಮಾಡೋದು ಸರ್ ಅಂತ ಕಾವೇರಿ ಹೇಳ್ತಾಳೆ. ಅದನ್ನೆಲ್ಲ ಸರಿ ಮಾಡೋಣ ಹೆಂಡ್ತಿ, ಹೇಗೇಗೋ ಮದ್ವೆ ಆಗಿ ನಾವೇ ಈಗಿರುವಾಗ ಅವರಿಬ್ರು ಲವ್ ಮಾಡಿ ಮದ್ವೆ ಆಗಿದ್ದಾರೆ, ಈ ತರ ಎಲ್ಲ ಆಗಲ್ಲ, ಎಲ್ಲಾನು ಟೈಮೇ ಸರಿ ಮಾಡುತ್ತೆ. ಹಾಗೆ ನಾವು ಕೂಡ ನಮ್ ಕೈಲಾದ ಪ್ರಯತ್ನ ಮಾಡೋಣ ಅಂತ ಅಗಸ್ತ್ಯ ಹೇಳ್ತಾನೆ. ಎಲ್ಲ ಸರಿ ಹೋದ್ರೆ ಅಷ್ಟೇ ಸಾಕು ಸರ್ ಅಂತ ಕಾವೇರಿ ಹೇಳ್ತಾಳೆ. ಆದ್ರೆ ಯಾವ್ದೇ ಕಾರಣಕ್ಕೂ ಗಂಡನ್ನ ಬಿಟ್ಕೊಳ್ಳಲ್ಲ ಅಂತಿದವ್ರು ನೀವು ವೃಂದಾ ಕುತ್ತಿಗೆಗೆ ತಾಳಿ ಕಟ್ಟಿ ಅಂತ ಹೆಂಗ್ ಅಂದ್ಬಿಟ್ರಿ ನೀವು? ನನ್ಗಂತೂ ಅದು ಪ್ರಶ್ನೆಯಾಗೆ ಉಳ್ದ್ಬಿಟ್ಟಿದೆ ಅಂತ ಅಗಸ್ತ್ಯ ಕೇಳ್ತಾನೆ. ಆ ಕ್ಷಣಕ್ಕೆ ಅವ್ರ ಪ್ರಾಣ ಉಳಿಯೋದು ಅಷ್ಟೇ ಮುಖ್ಯ ಆಗಿತ್ತು ಸರ್ ನನ್ಗೆ ಅಂತ ಕಾವೇರಿ ಹೇಳ್ತಾಳೆ. ನಾನಂತೂ ಎಷ್ಟು ಒದ್ದಾಡ್ಬಿಟ್ಟಿದ್ದೆ ಗೊತ್ತಾ ಹೆಂಡ್ತಿ ನಿಮ್ಗೆ? ಈ ಕಡೆ ನಿಮಗ್ ಮೋಸ ಮಾಡಲ್ಲ ಅಂತ ಹೇಳಿದ್ದೆ, ಆ ಕಡೆ ಶಾಂತಮ್ಮ ಅಜ್ಜಿಗೆ ಕಾವೇರಿನ ನಾನು ಯಾವತ್ತೂ ಕೈ ಬಿಡಲ್ಲ, ಅವ್ರು ಯಾವತ್ತಿದ್ರು ನಾನು ಹೆಂಡ್ತಿನೇ ಅಂತ ಪ್ರಾಮಿಸ್ ಮಾಡಿದ್ದೆ. ಅಂಡ್ ಆಲ್ಸೋ ವೃಂದಾಗ್ ಕೂಡ ಮೋಸ ಮಾಡಲ್ಲ ಅಂತ ಮಾತು ಕೊಟ್ಟಿದ್ದೆ. ಎಲ್ರಿಗೂ ಮಾತು ಕೊಟ್ಟು ಎಲ್ರಿಗೂ ಅನ್ಯಾಯ ಮಾಡ್ಬಿಡ್ತೀನೇನೋ ಅಂತ ನನ್ನ ಮನ್ಸು ಕುಸ್ತೋಗ್ಬಿಟ್ಟಿತ್ತು. ಆಗ ದೈವನೇ ನನ್ನನ್ನ ಕಾಪಾಡಿದ್ದು ಅನ್ಸುತ್ತೆ ಹೆಂಡ್ತಿ ಅಂತ ಅಗಸ್ತ್ಯ ಹೇಳ್ತಾನೆ. ನನಗೂನು ನಿಮ್ ಮನ್ಸಿನ ತಳಮಳ ಎಲ್ಲಾನು ಅರ್ಥ ಆಗ್ತಾ ಇತ್ತು ಸರ್, ಆದ್ರೆ ಅಂತ ಕಾವೇರಿ ಹೇಳ್ತಿರ್ತಾಳೆ. ಈ ಆದ್ರೆ ಗೀದ್ರೆ ಎಲ್ಲ ಹೇಳಲೇಬೇಡಿ ಇನ್ ಮುಂದೆ, ನಾಳೆಯಿಂದ ನಾವು ಹೊಸ ಜೀವನ ಶುರು ಮಾಡೋಣ ಅಂತ ಅಗಸ್ತ್ಯ ಹೇಳ್ತಾನೆ. ಆದ್ರೂ ನಾನು ನಿಮ್ಮ ಹತ್ರ ಈ ವಿಷಯನ ಹೇಳ್ಕೊಳ್ಳೇಬೇಕು ಸರ್. ವೃಂದ ಅವರು ಪ್ರಾಣ ಹೋಗೋ ಪರಿಸ್ಥಿತಿಯಲ್ಲಿದ್ದಾಗ ನನಗೆ ನಮ್ಮ ಅಪ್ಪನೇ ನೆನಪಾಗ್ಬಿಟ್ರು. ಮದ್ವೆ ಮಂಟಪದವರೆಗೂ ಬಂದ್ ಮದ್ವೆನಾ, ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀನಿ, ನನ್ಗೆ ಆಂಗ್ಲ ಭಾಷೆ ಬರಲ್ಲ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಮದ್ವೆನೇ ಬೇಡ ಅನ್ಬಿಟ್ಟ ಆ ಹುಡ್ಗ. ನಾನು ಆ ಹುಡ್ಗನ್ ಮುಖಾನು ನೋಡ್ದೆ ಎಷ್ಟೆಲ್ಲಾ ನಿರೀಕ್ಷೆ ಇಟ್ಕೊಂಡಿದ್ದೆ ಸರ್. ಆದ್ರೆ ಪಾಪ ವೃಂದ ಅವರು ನಿಮ್ಮನ್ನ ನೋಡಿ ಪ್ರೀತಿ ಮಾಡಿ ಮನೆಯವ್ರೆಲ್ರೂ ಒಪ್ಸಿ ಮದ್ವೆ ಮಂಟಪದವರೆಗೂ ಬಂದು ಅವ್ರ ನಿರೀಕ್ಷೆಗೆ ಮೋಸ ಆದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೇಡ ಸರ್. ಹಂಗ್ ನೋಡಕ್ ಹೋದ್ರೆ ನೀವ್ ಎಲ್ಲಾ ಕಡೆಯಿಂದನೂ ಯೋಗ್ಯವಾದ ಹುಡ್ಗನೇ, ಅದಕ್ಕೆ ತಾಳಿ ಕಟ್ಟಿ ಅಂತ ಹೇಳಿದ್ದು ಅಂತ ಕಾವೇರಿ ಹೇಳ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಅಯ್ಯೋ ದೇವ್ರೆ, ಎಲ್ಲ ಕ್ಲಿಯರ್ ಆಯ್ತು ಅನ್ನೋ ಭ್ರಮೇಲಿದ್ನಲ್ಲ ನಾನು, ಆ ಹುಡ್ಗ ನಾನೇ ಅಂತ ಗೊತ್ತಾದ್ರೆ ಇವ್ರು ನನ್ನನ್ನ ಗಂಡ ಅಂತ ಒಪ್ಕೊಂತಾರ ಅಂತ ಅಗಸ್ತ್ಯ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಬ್ರೋ what happen ಅಂತ ವೃಂದ ಕೇಳ್ತಾಳೆ. ಅಲ್ಲವಿ ಏನಾಗಿದೆ ನಿನ್ಗೆ? ಇಷ್ಟೆಲ್ಲ ಆದ್ರೂನು ಇಷ್ಟು ಆರಾಮಾಗಿದೆಯಲ್ಲ ನೀನು? ಎಲ್ರೂ ಸೇರ್ಕೊಂಡು ಎಷ್ಟು ದೊಡ್ಡ ಮೋಸ ಮಾಡಿದಾರೆ ನಮ್ಗೆ, ನಾನಿದನ್ನ ಎಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ನೀನ್ ನೋಡಿದ್ರೆ ಏನು ಆಗೇ ಇಲ್ಲ ಅನ್ನೋ ತರ ಇದೀಯಾ. ಅಷ್ಟಲ್ದೆ ನನ್ ಕೋಪಕ್ಕೆ ರೀಸನ್ ಬೇರೆ ಕೇಳ್ತೀಯಲ್ಲ ವಿ ನೀನು. ನನಗ್ ಬರ್ತಾ ಇರೋ ಕೋಪಕ್ಕೆ ಎಲ್ರು ಸೇರ್ಕೊಂಡು ಪ್ಲಾನ್ ಮಾಡಿ ಮೋಸ ಮಾಡಿ ನನ್ನ ಅನಿಕನ್ ಮದ್ವೆ ಮಾಡ್ಸಿದ್ದಾರೆ ಅಂತ ವಿವೇಕ್ ಕೂಗಾಡ್ತಾ ಇರ್ತಾನೆ. ಪ್ಲೀಸ್ ಬ್ರೋ ಕಾಮ್ ಡೌನ್ ಅಂತ ವೃಂದ ಹೇಳ್ತಾಳೆ. ಪ್ಲೀಸ್ ಅಂತೀಯಲ್ಲೇ, I can't. ಎಲ್ರು ಬಿಡು, ಅನಿಕಾ ಕೂಡ ನಾನು ಮೋಸ ಮಾಡಿದಾಳಲ್ಲ, ಅವಳಿಗೆ ಎಲ್ಲ ಗೊತ್ತಾದ್ಮೇಲೂ ನನ್ನ ಹತ್ರ ಹೇಳ್ಕೋಬೇಕು ಅಂತ ಅನ್ಸ್ಲಿಲ್ವಾ ಅವಳಿಗೆ ಅಂತ ವಿವೇಕ್ ಹೇಳ್ತಾನೆ. Don't say like that bro, ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡು, ಅವ್ರು ಮಾಡಿರೋದ್ರಲ್ಲಿ ಏನ್ ತಪ್ಪಿದೆ? ಅದ್ಕೆಗೆ ನಿನ್ ಮೇಲೆ ಎಷ್ಟು ಲವ್ ಇದೆ ಅಂತ ನಿನಗ್ ಗೊತ್ತಿಲ್ವಾ? ಹಂಗಿರುವಾಗ ಎಲ್ಲಿ ನೀನ್ ಮತ್ತೆ ಅವ್ರನ್ನ ಬಿಟ್ಟೋಗ್ತೀಯೋ ಅಂತ ಅನ್ನೋ ಭಯ ಅವ್ರಿಗೂ ಇರುತ್ತಲ್ವಾ ಅಂತ ವೃಂದ ಹೇಳ್ತಾ ಇರ್ತಾರ. ಅಷ್ಟ್ರಲ್ಲಿ ಅಲ್ಲಿಗೆ ಅನಿಕಾ ಬರ್ತಾಳೆ. ಬ್ರೋ, ಅದ್ಕೆ ಜಾಗದಲ್ಲಿ ನಾನಿದ್ರು ಕೂಡ ಹೀಗೆ ಮಾಡ್ತಾ ಇದ್ನೇನೋ, ಅಗಸ್ತ್ಯ ಬೇರೆ ಹುಡ್ಗಿರ್ ಜೊತೆ ಮಿಂಗಲ್ ಆಗಿದ್ನೆ, ನನ್ಗೆ ತಡ್ಕೊಳ್ಳೋದಕ್ಕಾಗ್ಲಿಲ್ಲ. ಯಾಕೇಳು, ನಾನು ಅವ್ರನ್ನ ಕಳ್ಕೊಬಿಡ್ತೀನಿ ಅನ್ನೋ ಭಯಕ್ಕೆ. ಆ ಭಯ ಅದ್ಕೆಗೂ ಇರುತ್ತಲ್ವಾ? ಅದು ಅಲ್ದೆ ಈಗಾಗ್ಲೇ ನೀವು ಒಂದ್ಸಲ ಬ್ರೇಕಪ್ ಮಾಡ್ಕೊಬಿಟ್ಟಿದೀರಾ, so this is natural bro ಅಂತ ವೃಂದ ಹೇಳ್ತಾಳೆ. ಹತ್ರಕ್ಕೆ ಅನಿಕಾ ಬಂದು, ನಾನ್ ಮಾಡಿದ್ದೆ ಸರಿ ಅಂತ ಖಂಡಿತ ನಾನು ಹೇಳ್ತಾ ಇಲ್ಲ ವಿವೇಕ್, ಪ್ರೀತಿಸೋ ಜೀವದ ಜೊತೆ ಎಲ್ಲಾನು ಶೇರ್ ಮಾಡ್ಕೋಬೇಕು ಅಂತದ್ರಲ್ಲಿ ನಾನು ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಟಿದ್ದೀನಿ, ರೀಸನ್ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡ ವಿವೇಕ್. ನನ್ಗಿದ್ದದ್ದು ನಾನು ಎಲ್ಲಿ ನಿನ್ಗೆ ಕಳ್ಕೊಬಿಡ್ತೀನಿ ಅನ್ನೋ ಭಯ ಮಾತ್ರ. ಅದೇ ರೀಸನ್ಗೆ ನಾನು ತುಂಬಾನೇ ಸೆಲ್ಫಿಶ್ ಆಗ್ಬಿಟ್ಟೆ. ರಿಯಲಿ ಸಾರಿ ವಿವೇಕ್, ವೃಂದಾಗೆ ಮೋಸ ಮಾಡೋ ಯಾವ ಇಂಟೆನ್ಷನ್ ಕೂಡ ನನ್ಗಿರ್ಲಿಲ್ಲ. ನನಗೋಸ್ಕರನಾದ್ರೂ ಅಗಸ್ತ್ಯ ವೃಂದನ ಒಪ್ಕೋತಾನೆ ಅಂತ ಅನ್ಕೊಂಡಿದ್ದೆ. I am really sorry Vrinda ಅಂತ ಅನಿಕಾ ಹೇಳ್ತಿರ್ತಾಳೆ. ಕಮಾನ್ ಅದ್ಕೆ, ನಾನೇ ಹೇಳ್ತಿದ್ದೀನಲ್ಲ, ಇದ್ರಲ್ಲಿ ನಿಮ್ ತಪ್ಪೇನೂ ಇಲ್ಲ. ನನ್ಗೆ ಅಮ್ಮ ಇಲ್ಲ ಅನ್ನೋ ಕೊರಗ್ನ ಕಡಿಮೆ ಮಾಡ್ದವ್ರು ನೀವು. ನಾನ್ ತಪ್ಪು ಮಾಡ್ದಾಗೆಲ್ಲ ನನ್ಗೆ ತಿದ್ದಿ ಬುದ್ಧಿ ಹೇಳಿದೀರಾ, ಊಟ ಮಾಡ್ಸಿದೀರಾ, ನನಗ್ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಇಂಥವ್ರು ನನಗ್ ಕೇಡ್ ಬಯಸ್ತೀರಾ ಹೇಳಿ? ಮದ್ವೆ ಹಾಲ್ ಬಿಟ್ಟು ಹೋಗ್ಬೇಕಾದ್ರೆ ನನಗೆ ಕೋಪ ಇದ್ದದ್ ನಿಜಾನೇ. ಆಮೇಲೆ ಏನೋ ಒಂದ್ ರಿಯಲೈಸ್ ಆಯ್ತು, ನಮ್ ಲೈಫಲ್ಲಿ ಯಾರ್ಯಾರಿಗೆ ಏನೇನ್ ಸಿಗ್ಬೇಕನ್ನೋದು ಮೊದ್ಲೇ ಡಿಸೈಡ್ ಆಗಿರುತ್ತಂತೆ. ನಾನು ಇದ್ ಯಾವ್ದನ್ನೂ ನಂಬ್ತಾ ಇರ್ಲಿಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ನಂಬ್ಲೇಬೇಕಾಯ್ತು. ಅದ್ಕೆ ಬ್ರೋ ನೀನು ಅಷ್ಟೇ, ಆಗಿದ್ದಾಗೋಗಿದೆ, ಎಲ್ಲಾನು ಮರ್ತು ಚೆನ್ನಾಗಿರೋಣ ಅಂತ ವೃಂದ ಹೇಳ್ತಾಳೆ. ವಿವೇಕ್ ಅಲ್ಲಿಂದ ಕೋಪ ಮಾಡ್ಕೊಂಡು ಎದ್ದೋಗ್ಬಿಡ್ತಾನೆ. ವಿವೇಕ್ ಎದ್ದೋಗಿದ್ ನೋಡಿ ಅನಿಕಾ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅದ್ಕೆ ಇಷ್ಟಕ್ಕೆಲ್ಲ ಅಳ್ತಾರ ಹೇಳಿ, ಬ್ರೋ ಹೇಗೆ ಅಂತ ನಿಮ್ಗೆ ಗೊತ್ತಿಲ್ವಾ? ನೀವು ಇದನ್ ಯಾವ್ದನ್ನು ಮನ್ಸಿಗೆ ಹಚ್ಕೋಬೇಡಿ. ಅವನ್ಗೆ ನಮ್ಮೇಲಿರೋ ಕೇರ್ ಅಂಡ್ ಕರ್ಸರ್ಗೆ ಈ ತರ ಎಲ್ಲ ಆಡ್ತಾ ಇದ್ದಾನಷ್ಟೇ. ಅವನಿಗೂ ಸ್ವಲ್ಪ ಟೈಮ್ ಕೊಡಿ, ಎಲ್ಲಾನು ಸರಿ ಹೋಗುತ್ತೆ. ನೀವ್ ಅವನನ್ನ ಎಷ್ಟು ಪ್ರೀತಿ ಮಾಡ್ತೀರೋ ಅವನು ಅಷ್ಟೇ ನಿಮ್ಮನ್ನ ಪ್ರೀತಿ ಮಾಡ್ತಾನೆ ಅಂತ ವೃಂದ ಹೇಳ್ತಾಳೆ. It's okay ವೃಂದ, ನಾನ್ ಮಾಡಿರೋ ತಪ್ಪಿಗೆ ಇದೆಲ್ಲ ಆಗ್ಬೇಕಾದದ್ದೇ. ಒನ್ಸ್ ಅಗೇನ್ ಸಾರಿ, ನಿನಗೆ ಏನೇ ಬೇಕಿದ್ರು ನನ್ನನ್ನು ಕೇಳು, ನೀನ್ ಮಾತ್ರ ಬೇಗ ಹುಷಾರಾಗ್ಬೇಕು ಅಂತ ಅನಿಕಾ ಹೇಳ್ತಾಳೆ. ನಿಮ್ಮನ್ನಲ್ದೆ ಇನ್ ಯಾರನ್ನ ಕೇಳಲಿ ಅದ್ಕೆ, ನೀವು ಮತ್ತೆ ಬ್ರೋ ಹ್ಯಾಪಿಯಾಗಿರ್ಬೇಕು, ನನ್ಗೆ ಅಷ್ಟೇ ಬೇಕಾಗಿರೋದು. ಪಾಪ ನನ್ ಬ್ರೋ ನನ್ಗೋಸ್ಕರ ಎಷ್ಟೆಲ್ಲ ಮಾಡಿದಾನೆ, ಅವನು ಹ್ಯಾಪಿಯಾಗಿರೋದಷ್ಟೇ ನನ್ಗೆ ಇಂಪಾರ್ಟೆಂಟು. ನನ್ ಬ್ರೋನ ನೀವೇ ಚೆನ್ನಾಗಿ ನೋಡ್ಕೋಬೇಕು, ಅದೊಂದ್ ಆಗ್ಬಿಟ್ರೆ ಚಿಟ್ಕೆ ಹೊಡಿಯೋಷ್ಟ್ರಲ್ಲಿ ನಾನು ಸರಿಯಾಗ್ಬಿಡ್ತೀನಿ ಅಂತ ವೃಂದ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಅನಿಕಾ ವಿವೇಕ್ ಫೋನ್ ಮಾಡ್ತಾನೆ ಇರ್ತಾಳೆ, ಆದ್ರೆ ಅವ್ನ್ ಫೋನ್ ರಿಸೀವ್ ಮಾಡ್ತಾರಲ್ಲ. ಅಷ್ಟರಲ್ಲಿ ಈಗ ರವಿ ಬಂದು, ಒಬ್ಳೆ ಇಲ್ಲೆಲ್ ಮಾಡ್ತಾ ಇದೀಯ ಟೆರೆಸ್ ಮೇಲೆ ಅಂತ ರವಿ ಕೇಳ್ತಾರೆ. ಚಿಕ್ಕು, ವಿವೇಕ್ ಇನ್ನು ಮನೆಗ್ ಬಂದಿಲ್ಲ, ಫೋನ್ ಬೇರೆ ರಿಸೀವ್ ಮಾಡ್ತಾ ಇಲ್ಲ, ನನ್ಗೆ ಯಾಕೋ ತುಂಬಾನೇ ಭಯ ಆಗ್ತಾ ಇದೆ ಅಂತ ಅನಿಕಾ ಹೇಳ್ತಾಳೆ. ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಂತೀಯಾ, ಬಿಸಿ ಇದ್ದಾನೆ ಅನ್ಸುತ್ತೆ, ಇರು ನಾನ್ ಟ್ರೈ ಮಾಡ್ತೀನಿ. ನಂದು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಏ ಅನಿಕಾ, ನೀನ್ ಯಾಕೆ ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೊಂತಾ ಇದೀಯಾ? ಮನೇಲಿ 2 ದಿವಸದಿಂದ ಏನೇನೆಲ್ಲ ನಡೀತಾ ಇದೆ ಅಂತ ನಿನ್ಗೆ ಗೊತ್ತು, ನಮ್ಗೆ ಇಷ್ಟೆಲ್ಲ ಬೇಜಾರಾಗಿದೆ, ಪಾಪ ವಿವೇಕ್ಗೆ ಇನ್ನೆಷ್ಟ್ ಬೇಜಾರಾಗಿರಲ್ಲ. ಅದೇ ಯೋಚನೆಯಲ್ಲಿ ಎಲ್ಲೋ ಕುಂತಿರ್ಬೋದು, ಇಲ್ಲ ಯಾವ್ದೋ ಫ್ರೆಂಡನ್ ಮೀಟ್ ಮಾಡಕ್ ಹೋಗಿರ್ಬೋದು. ಅದಕ್ ನೀನು ಇಷ್ಟೊಂದ್ ಡೈಲಾಗಿದ್ರೆ ಅಳ್ಬಾರ್ದು ಅನಿಕಾ, ನೀನು ಸ್ಟ್ರಾಂಗ್ ಆಗಿರ್ಬೇಕು ನೀನು. ಏನೂ ಆಗಲ್ಲ, ವಿವೇಕ್ ಬಂದೇ ಬರ್ತಾನೆ. ಹೌದು, ವೃಂದಾಗ್ ತಿನ್ನೋದಕ್ಕೇನಾದ್ರೂ ಕೊಟ್ಟಿಯಾ ಅಂತ ರವಿ ಕೇಳ್ತಾನೆ. ಇಲ್ಲ ಚಿಕ್ಕು, ಮಾಮೆ ಕೊಡ್ತೀನಂತ ಹೇಳಿದ್ರು ಅಂತ ಅನಿಕಾ ಹೇಳ್ತಾಳೆ. ನೋಡ್ ಅನಿಕಾ, ಈ ಟೈಮ್ನಲ್ಲಿ ನೀನ್ ಈ ತರ ಎಲ್ಲ ಮಾಡ್ಬಾರ್ದು, ನೀನು ಅವಳ ಪಕ್ಕನೇ ಇರ್ಬೇಕು, ಅವಳು ಕೇಳೋಕ್ಕಿಂತ ಮುಂಚೆ ನೀನೇ ಎಲ್ಲಾನು ಕೊಡ್ಬೇಕು. ಅದಲ್ದೆ ನೀನ್ ಅವಳ ಜೊತೆನೇ ಇತ್ಕೊಂಡು ಪ್ರೀತಿ ಕಾಳಜಿನ ತೋರ್ಸಿದ್ರೆ ವಿವೇಕ್ಗೂ ಕೋಪ ಕಡಿಮೆ ಆಗುತ್ತಲ್ವಾ ಅಂತ ರವಿ ಹೇಳ್ತಾನೆ. ಹೌದು ಚಿಕ್ಕು, ನಾನು ಈ ಆಂಗಲ್ ಅಲ್ಲಿ ಯೋಚನೆನೇ ಮಾಡ್ಲಿಲ್ಲ ಅಂತ ಅನಿಕಾ ಹೇಳ್ತಾಳೆ. ವಿವೇಕು ಅವಳ ಮೇಲೆ ಜೀವನೇ ಇಟ್ಕೊಂಡಿದ್ದಾನೆ. ಇವಾಗ ನೀನು ವಿವೇಕ್ ಹೆಂಡತಿ ಮಾತ್ರ ಅಲ್ಲ, ವೃಂದಾಂಗೆ ಅದ್ಕೆ ಕೂಡ. ಇದೆಲ್ಲ ನಿನ್ ಜವಾಬ್ದಾರಿ. ವಿವೇಕು ಎಲ್ಲೂ ಹೋಗಲ್ಲ, ಬಂದೇ ಬರ್ತಾನೆ, ಚಿಂತೆ ಮಾಡ್ಬೇಡ ನೀನು ಅಂತ ರವಿ ಹೇಳ್ತಾನೆ. ಸರಿ ಚಿಕ್ಕು ಆಯ್ತು ಅಂತ ಹೇಳಿ ಅನಿಕಾಲಿಂದ ಹೋಗ್ತಾಳೆ. Thanks ಚಿಕ್ಕು, ನಿಮ್ ಜೊತೆ ಮಾತಾಡಿ ನನಗ್ ತುಂಬಾನೇ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಚಿಕ್ಕು, ವಿವೇಕ್ ವಾಪಸ್ ಬರ್ತಾನಲ್ವಾ ಅಂತ ಅನಿಕಾ ಮತ್ತೆ ಕೇಳ್ತಾಳೆ.
ಅನಿಕಾ, ವಿವೇಕ್ ಬಗ್ಗೆ ನಿನಗ್ ಗೊತ್ತಿಲ್ವಾ? ನಿನ್ನನ್ ಬಿಟ್ಟು ಎಷ್ಟೋ ವರ್ಷ ದೂರ ಹೋಗಿದ್ದ, ಮತ್ತೆ ನಿನ್ನನ್ನೇ ಮದ್ವೆ ಆಗ್ಬೇಕಂತ ವಾಪಸ್ ಬಂದಿದ್ದಂತಾನೆ. ಬಂದೇ ಬರ್ತಾನೆ, ಎಲ್ಲೂ ಹೋಗಿರಲ್ಲ. ಅವನಿಗೂ ಏನೇನೋ ಟೆನ್ಷನ್ಗಳು ಇರುತ್ತೆ, ಬರ್ತಾನೆ, don't worry. ನೀನ್ ವೃಂದಾನ ಚೆನ್ನಾಗ್ ನೋಡ್ಕೊ, ಹೋಗು ನೀನು ಅಂತ ರವಿ ಹೇಳ್ತಾನೆ. ಈ ಕಡೆ ಕಾವೇರಿ ವೃಂದಂಗೆ ಊಟ ತಗೊಂಡ್ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಂಬಿಕಾ ಬಂದು, ಏಯ್ ಇಲ್ಲೇನೆ ಮಾಡ್ತಾ ಇದೀಯಾ? ಮನೆ ಒತ್ಕೊಂಡು ಉರಿತಾ ಇದ್ರುನು ನಿನ್ಗೆ ತಿನ್ನೋದೇ ಯೋಚನೆನಾ ಅಂತ ಅಂಬಿಕಾ ಹೇಳ್ತಾಳೆ. ಅತ್ತೆ, ಇದು ನನ್ಗಲ್ಲ, ವೃಂದ ಅವ್ರಿಗೆ ಅಂತ ತಗೊಂಡ್ ಹೋಗ್ತಾ ಇದ್ದೆ ಅಂತ ಕಾವೇರಿ ಹೇಳ್ತಾಳೆ. ನೀನೇನೆ ವೃಂದಂಗ್ ಕೊಡೋದು? ಓಹೋ, ನಾನೀ ಮನೆ ಸೊಸೆ ಆಗ್ಬಿಟ್ಟಿದೀನಿ, ಚಾಲೆಂಜ್ ಅಲ್ಲಿ ಗೆದ್ಬಿಟ್ಟೆ ಅಂತ ನಿನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಹೊರಟ್ಬಿಟ್ಟಿದ್ಯಾ ಅಂತ ಅಂಬಿಕಾ ಹೇಳ್ತಾಳೆ. ಯಾಕೆ ಏನೇನೋ ಮಾತಾಡ್ತಾ ಇದೀರಾ ಅತ್ತೆ? ನನ್ಗೆ ಯಾವ ಪಂತನೂ ಗೆಲ್ಲೋ ಆಸೆ ಇರ್ಲಿಲ್ಲ ಅಂತ ಕಾವೇರಿ ಹೇಳ್ತಾಳೆ. ಅಯ್ಯೋ, ನೀನ್ ಅತ್ತೆ ಅಂತ ಕರೆದ್ರೆ ನನ್ಗೆ ಇರಿಟೇಟ್ ಆಗುತ್ತೆ ಕಣೆ. ಮೊದ್ಲು ನಿನ್ನ ಡ್ರಾಮಾ ನಿನ್ಸು. ನಿನ್ನಿಂದಾಗಿ ನನ್ ಮಗಳು ಮದ್ವೆ ಆಗಿ ಒಂದು ದಿನ ನೆಮ್ಮದಿಯಾಗಿ ಇರೋಕ್ ಆಗ್ಲಿಲ್ಲ. ಮೊದ್ಲೆಲ್ಲ ಅನಿಕಾ ಮೇಡಮ್ ಮದ್ವೆ ಆಗ್ಲಿ ಅಂತೆಲ್ಲ ದೊಡ್ಡ ಭಾಷಣ ಬಿಗಿತಾ ಇದ್ದೆ, ಈಗ ನಿನ್ಗೆ ಏನು ಅನಿಸ್ತಾ ಇಲ್ವೇನೆ ಅಂತ ಅಂಬಿಕಾ ಹೇಳ್ತಾರೆ. ಅಗಸ್ತ್ಯ ಸರ್ ಆಟ್ಸೆ ಪಟ್ಟಂಗೆ ಅನಿಕಾ ಮೇಡಮ್ ಮದ್ವೆನೂ ಆಗೋಯ್ತು. ಈಗ ಅವರಿಬ್ರು ಬೇಜಾರಲ್ಲಿ ಇರ್ಬೋದತ್ತೆ, ಮುಂದೆ ಅವರು ಖುಷಿಯಾಗಿದ್ದೇ ಇರ್ತಾರೆ. ಹಾಗೆ ನಾನೀ ಮನೆ ಸೊಸೆ ಅನ್ನೋ ವಿಚಾರ ಮುಂದೊಂದಿನ ಎಲ್ರಿಗೂ ಗೊತ್ತಾಗ್ಲೇಬೇಕಿತ್ತಲ್ವಾ ಅಂತ ಕಾವೇರಿ ಹೇಳ್ತಾಳೆ. ವಿಷಯ ಎಲ್ರಿಗೂ ಗೊತ್ತಾಗೋಯ್ತು, ಈಗ ನಾನು ಈ ಮನೆ ಸೊಸೆಯಾಗಿ ಮೆರಿಬಹುದು ಅಂತ ಅನ್ಕೊಂಡಿದ್ಯಾ ನೀನು? ಆ ಯೋಗ್ಯತೆನೂ ನಿನ್ಗಿಲ್ಲ, ಅದ್ ನಿನಗ್ ಬರೋದು ಇಲ್ಲ ಅಂತ ಅಂಬಿಕಾ ಹೇಳ್ತಾರೆ. ನಾನೇನ್ ತಪ್ಪು ಮಾಡಿದೀನಿ ಅಂತ ಈ ರೀತಿ ಹೇಳ್ತಾ ಇದೀರಾ ಅತ್ತೆ ಅಂತ ಕಾವೇರಿ ಕೇಳ್ತಾಳೆ. ನನ್ನ ಮಗನ್ ಲೈಫಲ್ಲಿ ನೀನು ಕಾಲಿಟ್ಟಿದ್ದೆ ದೊಡ್ಡ ತಪ್ಪು ಕಣೆ. ಅಷ್ಟು ಸಲ ಮನೆ ಬಿಟ್ಟು ಹೋಗು ಅಂದ್ರೂ ಹೋಗ್ಲಿಲ್ಲ ಅಲ್ಲ ನೀನು. ನಿನ್ ಹಠನೇ ನೀನ್ ಸಾಧಿಸ್ಬಿಟ್ಟೆ ಅಲ್ಲ. ನೋಡ್ತಾ ಇರು, ಇನ್ ಮುಂದೆ ನಾನ್ ನಿನಗ್ ತೋರ್ಸೋ ನರ್ಕಕ್ಕೆ ನೀನೇ ಈ ಮನೆ ಬಿಟ್ಟು ಹೊರಟೋಗ್ತೀಯ ಅಂತ ಅಂಬಿಕಾ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.